ಲಿಂಗಸಗೂರು ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಹಿತದೃಷ್ಟಿಯಿಂದ ಹಿಂದುಳಿದ ವರ್ಗಗಳಿಗೆ ಬಾಯಿ ಇದ್ದರೂ ಮಾತನಾಡುವಂತೆ ಇರಲಿಲ್ಲ. ಎಸ್ಸಿ, ಎಸ್ಟಿ, ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದವರಿಗೆ ಮಾನವೀಯತೆಯ ಹಕ್ಕನ್ನು ನೀಡಿದ್ದಾರೆ. ಸಮಾನತೆ ಕೊಡುಗೆ ಸಂವಿಧಾನ ರಚನೆ ಮಾಡುವುದನ್ನು ಕಲಿಸಿದ್ದು ಶ್ಲಾಘನೀಯವಾದದ್ದು. ಅವರನ್ನು ದೇವರು ಸ್ವರೂಪದಲ್ಲಿ ಕಾಣಬೇಕು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಲಿಂಗಸಗೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಗೋವಿಂದ್ ನಾಯಕ್ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪುರಸಭಾ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. Bureau report Shamid Ali Kadarkal, Kishkindha TV, Lingasugur.
ಎಲ್ಲ SC, ST, ಕೆಳ ಸಮುದಾಯದಂತವರು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಮೂಲಕ ನಾವು ಇವತ್ತು ರಿಸರ್ವೇಷನ್ ಮೂಲಕ ನಾವೆಲ್ಲರೂ ಇವತ್ತ ಏನಾದರೂ ಅಧಿಕಾರ ಪಡಿಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೃಪಾ ಕಟಾಕ್ಷ ಅಂತಲೇ ನಾನು ಹೇಳ್ಬೇಕಾಗಿರುತ್ತೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರು ನಿಜವಾಗ್ಲೂ ಇವತ್ತ ದೇವರಂತ ಅಂದ್ಕೊಂಡಿದ್ದೀವಿ ನಾವೆಲ್ಲರೂ. ಇವತ್ತು ಅವ್ರು ಇಲ್ಲದಿದ್ದರೆ ಇವತ್ತು ನಾವು ಯಾವುದೇ SC STಗೆ ರಿಸರ್ವೇಷನ್ ಅಂತಕ್ಕಂಥ ಮಾತೇ ಇದ್ದಿರಲಿಲ್ಲ. ಇವತ್ತು ಬಿಜೆಪಿಯವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವನ್ನೇ ಸುಮಾರು 400ರಿಂದ 450 ಬಂದರೆ ನಾವು ಸಂವಿಧಾನವನ್ನೇ ಬದಲಿ ಮಾಡ್ತೀವಿ ಅಂದ್ಕೊಂಡು ಇವತ್ತು ಬಿಜೆಪಿಯವರು ಮುನ್ನುಗ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಕೈ ಹಾಕಿದರೆ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಅವರಿಗೆ ತಕ್ಕ ಪಾಠ ಕಲಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.